ಇಂದು ಹುಕ್ಕೇರಿ ಪಟ್ಟಣದಲ್ಲಿ 2023-24ನೇ ಸಾಲಿನ ವಸಂತೋತ್ಸವ ಮತ್ತು ಮಕ್ಕಳ ಹಬ್ಬ ಶ್ರೀ ಮಹಾವೀರ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ನಡೆಸಲಾಯಿತು. ವಸಂತೋತ್ಸವ ಹಾಗೂ ಮಕ್ಕಳ ಹಬ್ಬವನ್ನು ಅತಿ ಅದ್ಧೂರಿಯಾಗಿ ನಡೆಸಲಾಯಿತು. ಶ್ರೀ ಮಹಾವೀರ ಪ್ರೌಢಶಾಲೆ, ಮಹಾವೀರ ಪೂರ್ವ ಪ್ರಾಥಮಿಕ ಹಾಗೂ ಪ್ರಾಥಮಿಕ ಶಾಲೆ, ಮಹಾವೀರ ಪದವಿ ಪೂರ್ವ college, Vasantha S Nilajagi ITI college, Shrimati Vijayamala ವ ನಿಲಜಗಿ ಬಿಸಿಎ ಬಿಕಾಂ ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಲಾಯಿತು. ಶ್ರೀ ಮಹಾವೀರ ವಸಂತ ನಿಲಜಗಿ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆ ಅಧ್ಯಕ್ಷರು ಮತ್ತು ಪುರಸಭೆ ಸದಸ್ಯರು ಮಾಧ್ಯಮದೊಂದಿಗೆ ಹೇಳಲಾಯಿತು. ಈ ಸಂದರ್ಭದಲ್ಲಿ ಸಂಜಯ್ ವಸಂತ ನಿಲಜಗಿ, ಪ್ರಜ್ವಲ್ ಮಹಾವೀರ್ ನಿಲಜಗಿ ಸಂಸ್ಥೆಯ ಮಾರ್ಗದರ್ಶಕರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು ಉಪಸ್ಥಿತರಿದ್ದರು.
ಕುಂಕುಮ ಮಾಡ್ತಾರ್ರಿ, ಸಿಕ್ರಿ ತುಟ್ಟಿಗೆ ಕುಂಕುಮ ಹಚ್ಚಾರ್ರಿ.
2003 2004ರಲ್ಲಿ LKGಯಿಂದ ಪ್ರಾರಂಭವಾದ 13 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಈ ಒಂದು ಮಹಾವೀರ ಶಿಕ್ಷಣ ಸಂಸ್ಥೆ ಜನೈಕ್ಯ ವಸಂತ ಶ್ರೀಮಂದರ್ ನಿಲಜಗಿ ಅವರ ಗ್ರಾಮೀಣ ಭಾಗದಲ್ಲಿ ಒಂದು ಉನ್ನತ ಮಟ್ಟದ ಶಿಕ್ಷಣ ನೀಡಬೇಕೆಂಬ ಉದ್ದೇಶದಿಂದ ಪ್ರಾರಂಭವಾಗಿ ಇಂದು ಇಲ್ಲಿ LKGಯಿಂದ ಹಿಡಿದು ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಒಟ್ಟು 900 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಮಹಾವೀರ ಪದವಿ ಕಾಲೇಜಿನಲ್ಲಿ ಸುಮಾರು 300ಕ್ಕೂ ಹೆಚ್ಚು ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಈಗ ಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ವ್ಯಾಸಂಗಕ್ಕಾಗಿ ವಿಜಯಮಾಲಾ ನಿಲಜಗಿ BCA ಮತ್ತು ಬಿಕಾಂ ಪದವಿ ಮಹಾವಿದ್ಯಾಲಯವನ್ನ ಸರ್ಕಾರದ ಅನುಮತಿಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಸುಮಾರು ಇಲ್ಲಿ ಒಟ್ಟು 1300 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಇಲ್ಲಿ ಈ ಹಿಂದೆ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣ ಪಡೆದು ಸಾರ್ವಜನಿಕ ಸೇವೆಗೆ ಸಾಕಷ್ಟು ಶ್ರಮ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಈಗ ಟೆಕ್ನಿಕಲ್ ಉನ್ನತ BE ಮಾಡಿ ಇಂಜಿನಿಯರ್ಗಳಾಗಿ ತಮ್ಮ ಸ್ವ ಉದ್ಯೋಗನ ಕೈಗೊಂಡು ಅನೇಕ ಒಂದು ವಿಶಿಷ್ಟ ರೀತಿಯಲ್ಲಿ ಇಲ್ಲಿಯ ಒಂದು ವಿದ್ಯಾರ್ಥಿಗಳು ಶ್ರಮ ವಹಿಸಿದ್ದಾರೆ. ಈ ಒಂದು ಶಿಕ್ಷಣ ಸಂಸ್ಥೆ ಇಷ್ಟೊಂದು ವಿಶೇಷವಾಗಿ ಬೆಳೆಯಲು ಇಲ್ಲಿ ಒಂದು ಕೆಲಸ ಮಾಡುತ್ತಿರುವ ಗುರುಗಳು, ಗುರುಮಾತೆಯರು, ಬೋಧಕೇತರ ಸಿಬ್ಬಂದಿರು ಒಂದು ಕುಟುಂಬದ ಶಿಕ್ಷಣ ಸಂಸ್ಥೆ ಅಂತ ಕೆಲಸ ಮಾಡುತ್ತಿರುವುದರಿಂದ ಈ ಶಿಕ್ಷಣ ಸಂಸ್ಥೆ ಇಷ್ಟೊಂದು ಉತ್ತುಂಗ ಕೆಲಸಕ್ಕೆ ಮಾಡ್ತಾ ಇದೆ. ಈ ಒಂದು ವಿಶೇಷವಾಗಿ ಇಂದು 24ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಇಲ್ಲಿ ಜರುಗಿತು. ಇಲ್ಲಿ ಪಾಲಕರಿಗೆ ಸಾಕಷ್ಟು ಮಕ್ಕಳ ಒಂದು ತಮ್ಮ ತಮ್ಮ ಮಕ್ಕಳ ಒಂದು ನೃತ್ಯ ಇರ್ಬೋದು, ತಮ್ಮ ಮಕ್ಕಳ
Bureau report Shivaji N Balesh Gol, Bharata Vaibhava news, Hukkeri.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharathvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your resume to 9482633333.